ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. karnataka ರಾಜ್ಯಕ್ಕೆ ಒಳ್ಳೆ ಸ್ವಾಭಿಮಾನ ಕುಟುಂಬದ ಬಸವರಾಜ ಬೊಮ್ಮಾಯಿ ಇವತ್ತು karnataka ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ಸುದ್ದಿಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಈಗ ಮತ್ತೊಂದು ಬಹಳ ಮಹತ್ವದ ಸುದ್ದಿ ನೋಡಿ. ಬೆಳಗಾವಿ ಜಿಲ್ಲೆಗೆ ಈ ಮೂವರು ಶಾಸಕರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ಮಂತ್ರಿ ಸ್ಥಾನ ಕೊಡಲೇಬೇಕು. ಅವರು ಯಾಕೆ ಅರ್ಹತೆ ಆಗ್ತಾರೆ ಅನ್ನೋದು ಹೇಳ್ತೀನಿ ನೋಡಿ. ಸೌದತ್ತಿದಿಂದ ಉಪಸಭಾಧ್ಯಕ್ಷರಾಗಿ ಆನಂದ ಮಾಮನಿಯವರು ಅಧಿಕಾರ ತೆಗೆದುಕೊಂಡಿದ್ದರು. ಅವರ ತಂದೆನೂ ಸಹಿತ ಉಪಸಭಾಧ್ಯಕ್ಷರಿದ್ದರು. ಆದರೆ anand mamni ತುಂಬ ಕ್ರಿಯಾಶೀಲ ಮತ್ತು ತುಂಬ ಶಾಂತ ಸ್ವಭಾವದ ಒಳ್ಳೆಯ ಪ್ರಾಮಾಣಿಕ ಸರಳ ಸಜ್ಜನಿಕೆಯ ರಾಜಕಾರಣಿ. ಅವರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ಮಂತ್ರಿ ಸ್ಥಾನ ಕೊಡಲೇಬೇಕು ಅನ್ನೋದು ಅವರ ಅಭಿಪ್ರಾಯ, ಅವರ ಲಕ್ಷಾಂತರ ಕ್ಷೇತ್ರದ ಜನರ ಮತದಾರರ ಅಭಿಪ್ರಾಯ. ಯಾಕಂದರೆ ಬೈಲಹೊಂಗಲ ಗ್ರಾಮೀಣ ಕ್ಷೇತ್ರದಿಂದ ಇಲ್ಲಿಯವರೆಗೆ ಯಾರೂ ಮಂತ್ರಿ ಸ್ಥಾನ ಆಗಿಲ್ಲ. ರಾಮದುರ್ಗ ಮತ್ತು ಸೌದತ್ತಿ ಏರಿಯಾದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇವರು ಒಂದು ಕ್ಯಾಬಿನೆಟ್ ದರ್ಜೆಯ ಮಂತ್ರಿ ಸ್ಥಾನ ಆನಂದ್ ಮಾಮನಿಯವರಿಗೆ ಕೊಡಬೇಕೆಂದು ಬಸವರಾಜ ಬೊಮ್ಮಾಯಿ ಮೇಲೆ ಅಲ್ಲಿಯ ಲಕ್ಷಾಂತರ ಜನ ಒತ್ತಡ ಹೇರ್ತಾ ಇದ್ದಾರೆ. ಅದರ ಬಗ್ಗೆ ನಮ್ಮ ಜೊತೆ anand mamni ಅವರು ಏನು ಮಾತಾಡಿದ್ದಾರೆ ಅದನ್ನು ತೋರಿಸ್ತೀನಿ. ಇನ್ನು ಎರಡನೆಯದಾಗಿ balachandra jarkiholi ಅವರಿಗೆ ಕಟ್ಟಿಟ್ಟ ಬುತ್ತಿ. ಯಾವುದೇ ಪರಿಸ್ಥಿತಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು. ಯಾಕಂದರೆ ಅವರು ಸರ್ಕಾರ ತರುವಲ್ಲಿ ಅವರ ಸಹೋದರ ಪ್ರಮುಖ ಪಾತ್ರ ವಹಿಸಿದ ಕಾರಣ balachandra jarkiholi ಅವರಿಗೆ karnataka ರಾಜ್ಯದ ಉನ್ನತ ಸ್ಥಾನವಾದ ಒಂದು ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಹೊಂದಿದಂಥ ಮಂತ್ರಿ ಸ್ಥಾನ ಕೊಡಲೇಬೇಕು. ಅದು ಕೊಡುವುದು ಖಚಿತ. ಹೈಕಮಾಂಡ್ ಈಗಾಗಲೇ ತೀರ್ಮಾನ ತೆಗೆದುಕೊಂಡಿದೆ. ಈಗ ಮೂರನೇದಾಗಿ ಹ್ಯಾಟ್ರಿಕ್ ಶಾಸಕ, ದಲಿತ ಕೋಟಾದಿಂದ ಬಂದವರು, ರಾಯಬಾಗದ ಸರಳ ವ್ಯಕ್ತಿ, ಎಲ್ಲರಿಗೂ ಸಿಗುವ ವ್ಯಕ್ತಿ, ನಗುಮುಖದಿಂದ ಕರೆದು ಮಾತನಾಡಿಸುವ ವ್ಯಕ್ತಿ, ಯಾವಾಗಲೂ ಎಮ್ ಎಲ್ ಎ ಅನ್ನುವ ಒಂದು ಅಹಂ ಭಾವನೆ ಸೊಕ್ಕು ಇಲ್ಲ, ಎಲ್ಲರ ಜೊತೆ ನಗನಗತಾ ಮಾತನಾಡುವ, ಸುಖ ದುಃಖ ಆಲಿಸುವ ದುರ್ಯೋಧನ ಐಹೊಳೆ ಅವರಿಗೆ ದಲಿತ ಕೋಟಾದಲ್ಲೇ ಯಾವುದೇ ಪರಿಸ್ಥಿತಿಯಲ್ಲಿ ಮಂತ್ರಿ ಸ್ಥಾನ ಕೊಡಲೇಬೇಕು. ಈಗ ಅದಕ್ಕಾಗಿ ಆ ಗೋವಿಂದ ಕಾರಜೋಳ ಮತ್ತು ರಮೇಶ್ ಜಿಗಜಿಣಗಿ ಅವರು ತೀವ್ರ ಒತ್ತಡ ತರುತ್ತಿರುವುದು ಕಂಡು ಬಂದಿದೆ. ವೀಕ್ಷಕರೇ, ದುರ್ಯೋಧನ ಐಹೊಳೆ ಅವರಿಗೆ ಮಂತ್ರಿ ಸ್ಥಾನ ಕೊಟ್ಟರೆ ಬೆಳಗಾವಿ ಜಿಲ್ಲೆಗೆ ಒಟ್ಟು ನಾಲ್ಕು ಮಂತ್ರಿ ಸ್ಥಾನ ಆಗ್ತದೆ. ಈಗ ಉಮೇಶ್ ಕತ್ತಿ ಅವರು ಸಹಿತ ಮಂತ್ರಿ ಸ್ಥಾನ ತೆಗೆದುಕೊಂಡಿದ್ದಾರೆ. ಅವರನ್ನು ಮುಂದುವರಿಸ್ತಾರೋ ಏನು ಮಾಡ್ತಾರೋ ನೋಡಬೇಕು. ಯಾಕೆಂದರೆ ಎಂಟು ಸಾರಿ ಶಾಸಕನಾದವನಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ. ಮೂರು ಸಲ ಶಾಸಕರಾದವರಿಗೆ ಇವತ್ತು ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದೆ. ಅದೃಷ್ಟದ ಬಲ ಯಾರ ಹಣೆ ಬರದಲ್ಲಿ ಏನು ಬರ್ದಿದೆಯೋ ಅದು ಕಾದು ನೋಡಬೇಕಾಗತ್ತೆ ವೀಕ್ಷಕರೇ. ಯಾಕೆಂದರೆ ಬಸವರಾಜ ಬೊಮ್ಮಾಯಿ ಆಡಳಿತದಲ್ಲಿ ಚುರುಕಿದ್ದವರು, ಅವರು ಇವತ್ತು ಉತ್ತರ karnataka ದ ಮುಖ್ಯಮಂತ್ರಿಯಾಗಿದ್ದಾರೆ. ದಕ್ಷಿಣ karnataka ದಿಂದ ಅಲ್ಲಿ ಶಿಗ್ಗಾಂವ್ ಕ್ಷೇತ್ರದಿಂದ ಆರಿಸಿ ಬಂದು ಉತ್ತರ karnataka ಕಲ್ಯಾಣ ರಾಜ್ಯ ಮಾಡಬೇಕನ್ನೋದು ಅವರ ಮೇಲೆ ತೀವ್ರವಾದ ಜವಾಬ್ದಾರಿ ಇದೆ. ಸುವರ್ಣ ಸೌಧ ಇದೆ, ಎಲ್ಲ ಕಚೇರಿಗಳು ಅಲ್ಲಿ ಬರಬೇಕು. ಈಗ ಆನಂದ್ ಮಾಮನಿಯವರು, ದುರ್ಯೋಧನ ಐಹೊಳೆಯವರು ನಮ್ಮ ಜೊತೆ ಏನು ಮಾತಾಡಿದ್ದಾರೆ ಅದಂತೂ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಯಾಕೆಂದರೆ balachandra jarkiholi ಅವರು ಪ್ರಮುಖ ಇಲ್ಲಿ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಹೊಂದುವವರು. ಆನಂದ ಮಾಮನಿ, ದುರ್ಯೋಧನ್ ಐಹೊಳೆ ಈ ಮೂವರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ಮಂತ್ರಿ ಸ್ಥಾನ ಕೊಡಲೇಬೇಕು. ಇದು ಬೊಮ್ಮಾಯಿಯವರ ಮತ್ತು ಯಡಿಯೂರಪ್ಪನವರ ಆದ್ಯ ಕರ್ತವ್ಯ. ಅವರ ಪ್ರಬಲ ಬೆಂಬಲಿಗರು ಇವರು. ಪ್ರತಿಯೊಂದು ಯಾವುದೇ ಪಕ್ಷಾಂತರ ಮಾಡಲ್ಲದ ಈ ಇಬ್ಬರು ವ್ಯಕ್ತಿಗಳಿಗೆ ಮತ್ತು ಮೂರನೆಯ balachandra jarkiholi ಅವರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕಾಗುತ್ತೆ ವೀಕ್ಷಕರೇ. ಯಾಕಂದರೆ ರಾಜಕೀಯ ತಿರುವುಮುರುವು ಈಗ ಮುಖ್ಯಮಂತ್ರಿ ಸ್ಥಾನ ಆದಮೇಲೆ ಈಗ ತೆರೆ ಮರೆಯಲ್ಲಿ ಲಾಬಿಗಳು ಪ್ರಾರಂಭ ಆಗುತ್ತೆ. ಲಾಬಿಗಳು ಪ್ರಾರಂಭ ಆಗೋಕ್ಕಿಂತ ಮುಂಚಿತ karnataka ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆ ದೊಡ್ಡ ಜಿಲ್ಲೆ, ಇಲ್ಲಿ ನಾಲ್ಕು ಸಂಪುಟ ದರ್ಜೆ ಸ್ಥಾನಮಾನಗಳು ಬೇಕಾಗತ್ತೆ. ಈಗಾಗಲೇ ಕತ್ತಿಯವರಿದ್ದಾರೆ. ಈಗ ಆನಂದ ಮಾಮನಿ ಮತ್ತು ದುರ್ಯೋಧನ ಐಹೊಳೆ, balachandra jarkiholi ಅವರಿಗೆ ಯಾವುದೇ ಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ಇಲ್ಲಿ ಈ ಕ್ಯಾಬಿನೆಟ್ ದರ್ಜೆಯ ಮಂತ್ರಿ ಸ್ಥಾನ ಕೊಡಲೇಬೇಕಾಗತ್ತೆ. ಅವರ ಲಕ್ಷಾಂತರ ಅಭಿಮಾನಿಗಳು ಇಲ್ಲಿದ್ದಾರೆ. ಅವರ ಎಲ್ಲರ ಬೇಡಿಕೆಯ ಮುಖಾಂತರ ಈ ಸುದ್ದಿ ಇವತ್ತು ಪ್ರಕಟ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಆನಂದ್ ಮಾಮನಿಯವರು, ದುರ್ಯೋಧನ ಐಹೊಳೆ ಅವರು ಏನು ನಮ್ಮ ಜೊತೆ ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಹಲೋ,
ನಮಸ್ಕಾರ ದುರ್ಯೋಧನ ಐಹೊಳೆ ಅವರೇ, ಶಾಸಕರೇ, ನಿಮ್ಮ ಹೆಸರು ಮಂತ್ರಿ ಸ್ಥಾನ ಕೇಳಿ ಬರಾಕತೈತಲ್ರಿ, ನಂಬರ್ ಒನ್ news ಚಾನಲ್ ರೀ.
ನಮಸ್ಕಾರ ಸರ್. ನಮಸ್ಕಾರ ರೀ. ನಮಸ್ಕಾರ.
ಆರಾಮದ್ರಿ?
ಹಾಂ, ಆರಾಮದೀನಿ ಸರ್, ಆರಾಮದೀನಿ.
ನಿಮ್ಮ ಹೆಸರು ಕೇಳಿ ಬರಾಕತೈತ್ರಿಪ್ಪ, ಲಿಸ್ಟ್ನಾಗ ಐತಂತ ಮೂರ್ ಸಾರಿ ಶಾಸಕರಾಗಿದ್ದೀರಿ, ಏನ್ ಅಭಿಪ್ರಾಯ ರೀ ನಿಮ್ದು?
ಏನ ಕೊಟ್ರೆ ಭಾಳ ಸಂತೋಷ ಆಕೈತಿ ರೀ. ಮೂರು ಬಾರಿ ಆಗಿದ್ದೀನಿ ನಾನು, ಕ್ಷೇತ್ರ ಅಭಿವೃದ್ಧಿ ಮಾಡಕ್ಕೆ ಅನುಕೂಲ ಆಕೈತಿ.
ಎಸ್ ಹ್ಮ್
ನಮ್ಮ ದಲಿತ ಕೋಟಾದಾಗ ಕೂಡ್ಲಿ ಅಂತೇಳಿ ನಮ್ಮ ಆಸೆ ರೀ.
ಎಸ್ ಎಸ್ ಹಾ ನಿಮ್ಮ ಗೋವಿಂದ ಕಾರಜೋಳ ಅವರು ಮತ್ತು ನಿಮ್ಮ ರಮೇಶ್ ಜಿಗಜಿಣಗಿ ಅವರು ಹೇಳಾಕತ್ತಾರ ಇಲ್ರಿ ನಿಮ್ ಪರವಾಗಿ?
ಅದಕ್ಕೆ ಏ ಹೇಳತ್ತಾರ ಸರ್, ಹೇಳತ್ತಾರ.
ಹಾ ಹೇಳಾಕತ್ತಾರಲ್ರಿ. ಹಾ ಒಳ್ಳೇದಾಗಲ್ರಿ, ಬೇಗ ಮಂತ್ರಿ ಆಗಿ ಬೆಳಗಾವಿಗೆ ಬರ್ರಿ.
ಹಾಂ, ಹೇಳಿ.
ಶುಭಾಶಯ ನಿಮ್ಗೆ.
ತಮ್ಮ ಆಶೀರ್ವಾದ, ತಮ್ಮ ತಮ್ಮ ಆಶೀರ್ವಾದ ಇರಲಿ sir.
Okay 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 ನಮಸ್ಕಾರ ನಮಸ್ಕಾರ ನಮಸ್ಕಾರ
Okay, thank you sir, thank you sir, thank you. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ಆನಂದ್ ಮಾಮನಿ ಅವ್ರೆ, ನಮಸ್ಕಾರ.
ಹಲೋ,
Number one news channel sir.
ಹಾಂ ಹೇಳಿ. ನಮಸ್ಕಾರ ನಮಸ್ಕಾರ.
Sir ಒಂದ್ ಬೈಟ್ ಕೊಟ್ಬಿಡಿ, ಮಂತ್ರಿ ಸ್ಥಾನ ಆಕಾಂಕ್ಷಿ ನೀವು.
ಹಾಂ ಹೇಳಿ ಹೇಳಿ
ಕೊಡಿ ಸರ್, ಒಂದ್ ಬೈಟ್ ಕೊಡಿ.
ಸರ್. ನಾನು ಸವದತ್ತಿ ಯಲ್ಲಮ್ಮ ವಿಧಾನಸಭಾ ಕ್ಷೇತ್ರದ ಕ್ಷೇತ್ರದಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಸತತವಾಗಿ ಮೂರು ಬಾರಿ ಶಾಸಕನಾಗಿ ಆಯ್ಕೆಯಾಗಿ ಜನರ ನೋವು ನಲಿವುಗಳಿಗೆ ಸ್ಪಂದಿಸಿದ ಕಾರಣ ಇವತ್ತು ನಾಳೆ ಆ ವಿಸ್ತರಣೆ ಆಗ್ತಕ್ಕಂಥ ರಾಜ್ಯ ಸಚಿವ ಸಂಪುಟದಲ್ಲಿ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಡಬೇಕು ಅಂತೇಳಿ ಈಗಾಗಲೇ ನನಗೆ ನನ್ನ ಸೇವೆಯನ್ನು ಪರಿಗಣಿಸಿ ರಾಜ್ಯ ವಿಧಾನಸಭೆ ಉಪಾಧ್ಯಕ್ಷರನ್ನ ಪಕ್ಷ ಕೊಟ್ಟಿದೆ.
ಹ್ಮ್ ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಆದರೂ ಕೂಡ ಮೂರು ಬಾರಿ ಶಾಸಕನಾದಂಥವನು ಸಚಿವ ಸ್ಥಾನ ಕೇಳುವುದರಲ್ಲಿ ಯಾವುದೇ
ಹಾ ಸರ್. ಹಾ ಸರ್.
ಹಾಂ ಸರ್.
ಲೋಪ ಇಲ್ಲ.
ಹಾಂ ಸರ್.
ಒಮ್ಮೆ ಎರಡು ಬಾರಿ ಆದಂಥವರೆಲ್ಲ ಮುಖ್ಯಮಂತ್ರಿ ಆಕಾಂಕ್ಷಿ ಆದಾಗ ಹಾಕಂತ ಸಂದರ್ಭವನ್ನು ನೋಡಿದ್ರೆ ಇದೊಂದು ವಿಪರ್ಯಾಸ.
ಹಾಂ ಸರ್. ಹಾಂ ಸರ್. ಹಾಂ
ಆದರೆ ನಾನು ಸಚಿವ ಸ್ಥಾನದ ಆಕಾಂಕ್ಷಿ.
ಹಾಂ ಸರ್. ಸವದತ್ತಿ ಮತ್ತು ಬೈಲಹೊಂಗಲಕ್ಕೆ ಮತ್ತು ಈ ಕಡೆ ರಾಮದುರ್ಗಕ್ಕೆ ಯಾವಾಗಲೂ ಮ ಸಚಿವ ಸ್ಥಾನ ಸಿಕ್ಕಿಲ್ಲ ಸರ್.
ಹ್ಮ್
ಅದಕ್ಕೆ ನೀವು ಪ್ರಬಲ ಆಕಾಂಕ್ಷಿ.
ಹೌದೌದು.
ಹಾಂ, ಇಲ್ದಿದ್ರೆ ವಿಧಾನಸಭಾ ಉಪ ಹಾಂ ಸರ್, ಗ್ರಾಮೀಣ ಹಾಂ
ಬೆಳಗಾವ್ ಬೆಳಗಾವ್ ಗ್ರಾಮೀಣ ಬೆಳಗಾವ್ ಗ್ರಾಮೀಣದಲ್ಲಿ ಯಾವ ಕಾಲಕ್ಕೂ ಯಾವಾಗೂ ನಮಗೆ ಅವಕಾಶ ಸಿಕ್ಕಿಲ್ಲ.
ಹಾಂ ಹಾಂ ಸರ್.
ಆ ಅವಕಾಶಕ್ಕೆ ಅವಕಾಶ ಬೆಳಗಾವ್ ಗ್ರಾಮೀಣ ಜಿಲ್ಲೆಗೆ ಮಂತ್ರಿ ಸ್ಥಾನ ಸಿಕ್ಕಿಲ್ಲ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ವರಿಷ್ಠರಲ್ಲಿ ವಿನಂತಿ ಮಾಡ್ತೀನಿ.
ಹಾಂ ಸರ್. ಹಾಂ ಹಾಂ ಅವಕಾಶ ಸಿಗಲಿಲ್ಲ ಅಂದರೆ ವಿಧಾನಸಭಾ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀರಾ ಸರ್?
ಹೌದು.
Okay okay, thank you sir, thank you, ನಮಸ್ಕಾರ.